ಬೇ ಒಂದು ನಿಮಿಷ ಬರಲ್ಲ, ಬೇಡ. ಮಕಾರ ತೋರ್ಸ್ರಿ ನಿಮ್ಮ ಅದಿರಿಲ್ಲ ಅಂತ. ಹಾಂ, ಮೂರ್ತಿ ನೋಡಿದ್ರಲ್ಲ.
ಕಾಲು ಇಲ್ಲಿ ಅಲ್ಲಿ. ಮಾಡ್ಬಿಡ್ದ ನಿಮ್ಮ ಅಕ್ಕ ಒಂದ್ಸರ ನೀವು.
ಸರ ಐತಿ ಗಿಡ.
ವಾಲ್.
ಗಿಡದ ಮೇಲೆ ಮಾಡ್ಯಾರ. ಏಕ
ಡೋರ್ ತೆಗೆದಿದ್ದನಮ್ಮ? ಯಾರನ್ನ ಡೋರ್ ತೆಗೆದಿದ್ದ?
ಡೋರ್ ತೆಗೆದ್ರು ನೋಡಿ, ಆ ಕಡೆ ತೆಗೆದ್ ನೋಡಿ.
ತೆಗೆದ್ರ ಹ್ಮ್ ಕಾಣಬಲ್ಲ ಏರದ್ ಏರದ್ ನೋಡಪ್ಪ ಇಲ್ಲಿಂದ.
ಹ್ಞೂ, ಇದು ಹೊಸದು ನೋಡಪ್ಪ, ನಾವು ಬಂದಿಲ್ಲ ಇಲ್ಲಿ. ಫಸ್ಟ್ ಟೈಮ್ ನಾವು ಹೋಗ್ತಾ ಇರೋದು.
ಇರಬೇಕು ನಿಂತಿಯಾಗಿ ನೀರಲ್ಲಿ ಸೇಫ್ಟಿ ಬ್ಯಾಟ್.
ನಾನು ಫೋಟೋ ಮಾತ್ರ ತೆಗಿಯಲ್ಲ ಜಾಸ್ತಿ.
ನಮಗೆ ಫೋಟೋ ಒಂದಿದ್ರೆ ಸಾಕು, ಅಲ್ಲಿ ವಿಡಿಯೋ ಕ್ವಾಲಿಟಿಗೆಲ್ಲ ಅವನ್ನೆಲ್ಲ ರಿಯಲ್ಲ ನೋಡಿಬಿಟ್ಟಿರ್ತೀವಿ.
ನಾವು ಪದೇ ಪದೇ ನೋಡಕ್ಕೆ ಬೇಕಪ್ಪ.
ನಮ್ಮ ಮನ್ಯಾಗ ಒಂದಿಬ್ರು ಅದಾರ.
ನಮಗೇನಂದ್ರೆ ಇಂತಲ್ಲಿ ಇದೀವಿ ಅಂತ ಅಷ್ಟೇ ಗೊತ್ತಾಗ ಮಂದಿ.
ನಮ್ಮ ಮಗಳಿಗೆ ತೋರಿಸ್ಬೇಕಪ್ಪ, ಹಿರಿಯ ಮಗಳಿಗೆ.
ನಮ್ಮ ಮನ್ಯಾಗ ಒಂದಿಬ್ರು ಅದಾರ ನೋಡಂಗ ಆತ ಗೊತ್ತಾ ಈಕೆ ಬೇಕು.
ಅಮ್ಮ, ನಮ್ಮ ರಾಯಸ್ ನೋಡ್ಬೇಕು. ನಾಳೆ ಇದು ಮ್ಯಾಪ್ ಹಾಕಿದ್ ಇದು ಇರ್ತಂದ್ರೆ ಆ ಟೈಮ್ ಬಂದಾಗ ನಮ್ಗೆ ಅಡ್ಡಾಡಕ್ಕೆ ಅನುಕೂಲ ಆಗ್ತದ. ಫೇಸ್ಬುಕ್ ಯೂಟ್ಯೂಬ್ನಾಗ ಇರ್ತಾವ, ನಾವು ಎಲ್ಲೆಲ್ಲಿ ಹೋಗಿದ್ವಿ ಅಂತ ನೋಡ್ಕೊಳಕ್ಕೆ.
ಈ ಚಂದ
ಬ್ಯಾಡ ಅಂದ್ರೆ ಇದನ್ನ ಬಿಟ್ಟು ಬೇರೆ ನೋಡ್ತಿರ್ತೀವಿ ಹೊಸ.
ಕಾರಲ್ಲಿ ಕೊಡ ಟ್ಯಾಗ್ ಕಾರ್ ನೋಡಿತೀನಿ, ಅದ್ರಾಗ ಟಿಪ್ಪು ಟಿಪ್ಪುದಾಗಿದಾವ.
ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಹೋಗುವ ದಾರಿ.
ಇಲ್ಲಿ ಕೂಡಿ ಹಾಕ್ಬಿಡ್ತಾರ ನೋಡಪ್ಪ.
ಸೀತಾರಾಮಯ್ಯ, ಸೀತಾರಂಗಿರಿ, ಮುಳ್ಳಯ್ಯನಗಿರಿ, ಇನಾಮ್ ದತ್ತಾತ್ರೇಯ
ಹಾಕ್ಯಾರ ಏನು ಕೂಡಿ ಅವ ಕೂಡಿ ಹಾಕ್ಯಾರಪ್ಪ.
ಎಲ್ಲಾಳ ಮರ.
ಸಾಕೈತ.
ಹಾಂ,
ಆಯ್ತು, ಇಲ್ಲಿ ಬಿಟ್ರಂದ್ರೆ ಆಯ್ತು, ಅವೆಲ್ಲ ನೋಡಿ ಬರ್ಬೋದು ಒಳಗೆ.
ಮತ್ತು ನೀ ಎಷ್ಟು ಅನ್ಸಕತ್ತಿ ಮರ? ಇವನು ಯಾರು ಹೊಡಿವಲ್ಲ ಇವ
ಇಲ್ಲ, ಇಲ್ಲೇ ಮೇನ್. ಇಲ್ಲಿ ಬಂದ್ರೆ ಎಷ್ಟು ಆಗ್ಬಿಡ್ತೀವಿ ಆಮೇಲೆ ಮತ್ತೆ ಅಂತ ಅನ್ನೋದಾಗ.
ಬಿಡಾಕತ್ತಾರಲ್ಲ.
ಅವೆಲ್ಲ ಕೈ ಕೈಯಾಗ ಸಿಗುತ್ತಾವ ನೋಡು ಅವೆಲ್ಲ.
ಹಾಂ,
ಅದನ್ನ ಏರಿಯಾ ಹೋಗ್ಬೇಕು ಇವಾಗ ಏನಿದ್ರು.
ಮತ್ತೆ ಹೇಳಿ.
ಟೈಮ್ ಐತಿ, ಬಿಡ್ತಾರ.
ಹ್ಞೂ, ಅವಾಗ ಬಿಡ್ತಿದ್ರಪ್ಪ ಒಟ್ಟ.
ಹಾಂ,
ಟೈಮಿಂಗ್ ರೂಲ್ಸ್.
ಇವು ದಬ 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 ಬಿಡ್ಬೇಕು.
ನೂರು ರೂಪಾಯಿ.
ಕೊಡ್ಬೇಕಾ? ಇಸ್ಕಂತ ಬಾಲೆ ವಿಡಿಯೋ ಮಾಡ್ತೀನಿ.
ಏ,
ಹಾಂ,
ಬೈತಾರೆ ಇಡು.
ಎಷ್ಟು ಕೊಡೋಕು? ಇಪ್ಪತ್ತು ರೂಪಾಯಿ ಕೊಡ್ತಾರೆ.
ಅಲ್ಲಿ ಅಲ್ಲಿ ಏನು ಬ್ಯಾ ಜಾ ನೀರಿನ ಜಾರಲ್ಲಣ್ಣ, ಬಾಟ್ಲಿ ಬಿಡ್ತಾ ಆಗ್ತವಲ್ಲ ಕೆಳಗ, ಅದ್ರ ಮೇಲೆ ಗಾಡಿ ಪಾಡಿ ಬಂದ್ರೆ ಜರುಗುತ್ತ.
ಹಾಂ ಹಾಂ ಹಾಂ
ಇದು ಒಮ್ಮೆ ಇಲ್ಲಿಗೆ ಬರ್ತಾರಂತ ಅವ್ರ ಲೆಕ್ಕ. ಹೋಗಮ್ಮಂದ್ ಕೊಡ್ತಾರೆ. ಒಂದೇ ಅವ ಅಲ್ಲಿ ತಗೊಳಕ್ ಹೋಗ್ತಾರ ಖಾಲಿ. ಆಗ ಎರಡು ಕೊಟ್ಟ ನೋಡಿ. ಕಾಲಾಗ ಇಟ್ಕೊಂಡಿಲ್ಲ, ಕಾಲು ಮುಗಿ ಹುಡುಗ ಹುಡುಗ ಸೇರಿಸ. ಆಕಿ ಕಾಣ್ಲಾರ್ದಂಗೆ ಎಷ್ಟ್ ಚಂದ ಇಟ್ಟಾರ ಬಿಡು.
ಇಲ್ಲ, ಅವ್ರಿಗೆ ನಾವು ಮುಂಚೆ ಕೈಯಾಗ ಕೊಟ್ಟಿವಲ್ಲ, ಅದೊಂದು ನಂಬಿಕೆ ಐತಿ.
ಹಾಂ.
ಅದಕ್ಕೆ ನಾನು ಕೈಯಾಗ ಕೊಟ್ಬಿಟ್ಟು ನೋಡಿ, ಊರ ಇದ್ದು ಕೊಟ್ಟ ಬಿಟ್ರ ಬಿಡ ಅಂತ.
ಮತ್ತೆ ತುಂಬಿದ ಬಾಟ್ಲಿನ ಕೊಡ್ರಂದ್ರ ಏನು ಮೂರು ತಗೊಂಡಿದ್ದು.
ಏ ಮತ್ತೆ ತಗೊಂತಾರ, ಕಾಲಾಗ ತೊಗೊಳ್ದ ಬಿಡೋಕ ನಡ.
ಆಗ ಕಾಲಾಗ ಮುಚ್ಚಿ ಗಪ್ಪನ ಇಳಿಸ್ಬಿಟ್ಟಿ ಬಟ್ಟೆ.
ಪೆಟ್ರೋಲ್ ಬಂಕ್ ಕೂಡ ಮಾಡ್ರ ನೀನು.
ಎಲ್ಲ ಇದಾವ. ಟಚ್ಚು ಕ್ರೀನು.
ಇದು ಇದನ್ನ ಬಾಟ್ಲಿ ತೋರಿಸಿದ್ವಿ ತಾಂಬ್ರದ್ರಿ ಇದು. ಓಕೆ ಓಕೆ ಓಕೆ, ಹೋಗಲ್ಲ.
ತಾಮ್ರದವ್ರು ಹೋಗ್ಯಲ್ಲ ಅಂತ ಗೊತ್ತೈತಲ್ಲ.
ಆಗ ಓಕೆ ಓಕೆ.
ರೊಕ್ಕ ಕೊಟ್ಟು ತಗೊಂಡಿರ್ತೀರಿ.
ಮೊದ್ಲೆಲ್ಲ ಬಿಟ್ಟು ಬಾಟ್ಲಿ ಬಿಟ್ಟಿದ್ದು, ಬಾಟ್ಲಿ ಒಂದು ತೋರಿಸ್ಬಿಟ್ಟಿವ್ರಿ.
ಏನು ಚೆಕ್ ಮಾಡಲ್ಲ, ಬಾಟ್ಲ್ ಒಂದು ಚೆಕ್
ಆ ಕುಡಿಯೋ ನೀರು ಬಾಟ್ಲಿ ಅವ್ರಿಗೆ ಯೂಸ್ ಆಗ್ತಾವ ಈಗ ಅವು. ತುಂಬಿ ಅಲ್ಲಲ್ಲ, ತುಂಬಿ ಹೋಗ್ಬರ್ರಿ.
ಯೂಸ್ ಅಲ್ಲಿ ಅಟ್ಟು ಬಿದ್ದಾವ, ಏನಿಲ್ಲ. ತುಂಬಿದ್ವಾ?
ಫುಲ್ ಇದು ತಗೊಂಡ್ರಿ ಈಗ ಅಲ್ಲೇ.
ಹಂಗ ಇವಾಗ ತಗಂತಿದ್ವು ಆದ್ರೆ ಲಾಸ್ ಆತ ಸ್ವಲ್ಪ.
ಹಾಂ,
ಇಡ್ತಾರ, ಅವ್ನು ಪ್ಯಾಕ್ ಮಾಡ್ತಾರೆ, ಕಳಿಸ್ತಾರೆ ಹಳ್ಳಿ.
ನೀವು ಕಳಿಸ್ತಾರ.
ನಾವು ನೀರು ಏನು ಕುಡಿಬೇಕಂತ ಕೇಳಬೇಕಾಯ್ತು ನಾವು.
ಏನು ಕೇಳಲ್ಲ, ಖಾಲಿ ಬೆಟ್ಟ ಕೊಟ್ಟು ಕೂತೀವ್ರ ಬಿಡು.
ಎರಡು ಬಾಟ್ಲಿ ಕೊಟ್ಟು ಒಂದು ಬಾಟ್ಲಿ ತೋರಿಸಿದ್ವಿ. ಇದು ಇದೊಂದು ಐತ್ರಿ ತಾಂಬ್ರದ್ರಿ. ಹೌದು, ಓಕೆ.
ನಾನು ಅದಕ್ಕೆ ಕೊಟ್ಟಂತ ಏನು ಒಂದು ಒಂದೆರಡು ಅಂತ ಕೈಯ ಒಂದು
ಅದಕ್ಕೆ ಅಂದ್ರೆ ಕಾಲಿದ್ದ ಮೂರು ಮ್ಯಾಲೆ ಮೂರು ಕಾಣಕೈತಿ. ಆರ್ಡರ್ ಮಾಡ್ತಾ ಕಾಣಕೈತಿ ಒಬ್ಬ.
ಒಂದೆರಡು ಕೊಟ್ಬಿಟ್ರ ನಮ್ ಚೆಕ್ ಮಾಡಲ್ಲ.
ಹಾಂ,
ಇದು ಕೊಟ್ಟು ಬಿಡ್ರ ಬಿಡಪ್ಪ, ಮತ್ತೆ ಏನು ಚೆಕ್ ಮಾಡಲ್ಲ.
ಏನು ಉತ್ಕೊಂಡ್ ನಾವು ಅಂತಾರೆ ಲೆಕ್ಕ ಇರ್ತಾವ.
ನಮಗೆ ಗೊತ್ತಿಲ್ಲ, ಹತ್ತು ಬಾಟ್ಲಿದ ಈ ಗಾಡಿಯಾಗ ಇವಾಗ.
ಅಲ್ಲೊಂದು ಎರಡು ಎರಡು ಒಗದು ಬಂದಿನಪ್ಪ.
ಖಾಲಿ ಅದು ಕಟ್ಬಿಟ್ರೆ ಏನು ಮಾಡೋದು?
ಅದಕ್ಕೆ ಇಟ್ಕೊಂಡು ಎರಡು ಎರಡು ಒಕ್ಕ ಎಲ್ಲಿ ಹೋಗ್ಯಲ್ಲಪ್ಪ, ಇಲ್ಲಿ ಏನು ಹೋಗ್ಯಲ್ಲ, ಏನು ಮಾಡೋದು?
ಇಲ್ಲಿ ಎಲ್ಲಿ ಹೋಗಿ ಬೇಡ್ರಿ ಮತ್ತೆ. ಟ್ರಾ ಇದು ಬೈಕ್ ರೈಡಿಂಗ್ ಗಿಡಿಂಗ್ ಮಾಡ್ತಾರೆ ಇಲ್ಲಿ.
ಒಟ್ಟ ನೋಡೋದೊಂದ ಕೆಲಸ, ಸುಮ್ಮನೆ ನೋಡೋದೊಂದು.
ಎಲ್ಲಾರು ಇರ್ತಾರೆ, ಏಳು ಜಡ್ಡಿ ಏಳು ಜಡ್ಡಿ ಮರ ಪ್ರೇಮಿಗಳು ಜಾಸ್ತಿ.
ಹ್ಞೂ,
ನಿನ್ನ ಪ್ರಶ್ನೆಗೆ ಉತ್ತರಿಸು, ನಿನ್ನ ಹೃದಯವ ಕೈಯರಿಸು.
ಹೋಗಿ ಅಲ್ಲಿ ಇಳಿದು ಮತ್ತೆ ಈ ಕಡೆಗೆ ಇಳಿಬೇಕನಪ್ಪ.
ಹಾಂ, ಇಲ್ಲೇ ಇಲ್ಲೇ ಚಿಕ್ಕಮಂಗ್ಳೂರಿಗೆ ಬಂದ ಹೋಗ್ಬೇಕು
ಹೊಳ್ಳಿ ಬರ್ಬೇಕು ಮತ್ತೆ. ಮತ್ತೆ ಬ್ಯಾರೆ ಹೋಗಕ್ಕಿಲ್ಲ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಐತೆ ಹೋಗ್ಬೇಕ, ಮಸ್ಕಿಗೆ ಐತಿ ಇದು ಡೈರೆಕ್ಟ್.
ಅಲ್ಲಿಂದ ಸೀದಾ.
ನೋಡಕ್ಕೆ ಹೊಂಟಿ ಹೋಯ್ತು ಭರ್ಜರಿ ಇದ್ದೇನೆ. ನೀವು ಬಂದಿರಿ ಬಂದಿರಿ ಎಲ್ಲ ಹೊಸ ಸಿಗಾಕೈತೆ ನನಗೆ.
ಹೌದಾ?
ನಿಮ್ಮ ಆಶೀರ್ವಾದ. ಏನೋ ತಿನ್ನಕೈತಾರ.
ತಿನ್ನಾಕಿರ್ತಾವ ಬರ್ರಿ.
ಏನಣ್ಣ ಯಾವ ಹಣ್ಣು?
ಹಣ್ಣು ಮಾವಿನ ಹಣ್ಣು ಕೊಯ್ದು ಕೊಡ್ತಾರ,
ಮನೆ ಅಲ್ಲದು.
ಏನಂತ ಆಮ್ಲೆಟ್ ಮಿರ್ಚಿ ಹಾಕಿ ಕೊಡ್ತಾರ.
ಹಾಂ
ಎಲ್ಲಿ ಮೊಗ್ರಿಕೊಂಬಿಡ್ತ ಜನ ಅದಕ್ಕೆ.
ಹಾಂ
ಆ ಕೋಲ್ಡ್ ಆತರನಿಗೆ ಫುಲ್ ಆಮ್ಲೆಟ್ ಮಿರ್ಚಿಗನಿಗೆ ಬನ್ನು ಬರ್ಗ ಏನೇನೋ ಮಾಡ್ತಾರ.
ಅದು ನೀರು ಕೂಡ
ಕೈಗೆ ಸಿಗಲ್ಲ ನೋಡು ಒಟ್ಟ.
ಹಾಂ.
ಹ್ಞೂ, ಕುರಿ ಕಸನ ಕಸ ಮಂದಿ ಅಲ್ಲಿ ತಂಡಿಗೆ. ಆಯ್ತು.
ಬೇಕಾದಂಗೆ ಬರಕ್ ಬರ.
ಮತ್ತೆ ಇವ್ರು ಅದಾರಲ್ಲ ಅಂತ ಹೇಳ್ಬೇಕು.
ನಾವು ಅದೀವಿ
ಇದು ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಅದಿರಿ.
ಅದೀವಿ ಅದೀವಿ ಎಂದ ಕುಂತೀವಿ.
ಆಮೇಲೆ ಯಾಕೆ
ಆ ಆಕಿ ನೋಡಾಕತ್ತಾಳ ಪ್ರಶ್ನೆ ನಿಂದು ಮುಂದಾಗ ಹೋಗೋಣ.
ನಾನೇ ಇಲ್ಲ ಯಾವ ವಿಡಿಯೋದಾಗ.
ಒಳ ಚಡ್ಕೋಬೇಕಪ್ಪ ನೀನು ಅಲ್ಲಿ ನಾವ್ ಹೆಂಗ್ ಬರಕ್ ಬರ್ತ ನಿನ್ ಮಾತು ನಿನ್ನ ಮಾತದ ನೀನ ಇದೆಯಾ ಅಂತ ಗೊತ್ತಾಯ್ತು.
ಏ ಒಲೆ. ನಮಸ್ಕಾರ. ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಹೋಗ್ತಾ ಇರೋ ವಿಡಿಯೋ ಇದು. ಘಾಟ್ ಸೆಕ್ಷನ್ನು ಎಲ್ಲ ಮುಂದೆ ಮೇಲೆ ಹತ್ತಿದ ಮೇಲೆ ಮಂಜು, ತಂಪು, ಥಂಡಿ, ಚಳಿ ಎಲ್ಲ ಆಗುತ್ತಾ. ಇಲ್ಲಿ ಸುಂದರವಾದ ವಾತಾವರಣ ಐತೆ, ಎಲ್ಲ ರೀತಿಯ ಅನುಭವಗಳು ಸಿಗ್ತಾವ. ನಾವು ನೆಕ್ಸ್ಟ್ ಟೈಮ್ ಏನಾದ್ರು ಮದುವೆ ಆಯ್ತು ಅಂದ್ರೆ ಗಂಡ ಹೆಂಡ್ತಿ ಇಲ್ಲೇ ಬರ್ಬೇಕಂತ ಮಾಡೀವಿ. ನೋಡೋಕೆ ಹೆಣ್ಣು ಕೊಡೋರು ರೆಡಿ ಇರ್ಬೇಕು.
ನಿನ್ನ
ಯಾರಾದ್ರೂ ಹೆಣ್ಣು ಕೊಡೋರಿದ್ರೆ ಇದ್ರಾಗಲ್ಲಿ ಕಮೆಂಟ್ ಬಾಕ್ಸಾಗ ಬರ್ತೇಳಿ ಸರಿ, ನಾವು ನಿಮ್ಗೆ ಹೆಣ್ಣು ಕೊಡ್ತೀವಿ ಅಂತೇಳಿ.
ಐವತ್ತೆಂಟದ ಅಂತ ಹೇಳ್ಬೇಕು.
ಫಿಫ್ಟಿ ಐತ್ರಿ ಈಗ ಸದ್ಯ. ನಾಳೆ ಬರ್ತಡೇ ಮಾಡ್ಕೊಂತೀನಿ, ಯಾರನ್ನ ಇಪ್ಪತ್ತೆರಡನೇ ತಾರೀಕಿಗೆ ಬರ್ತಡೇ ಐತೆ. ಐವತ್ತು ನನಗೆ ಏಜು. ಮೂರು ಮೊಮ್ಮಕ್ಳು ಅದಾವ, ಹೆಣ್ಣು ಮೊಮ್ಮಕ್ಕಳು. ಅದ್ರ ಮೇಲೆ ಯಾರು ಕೊಡ್ರದ್ರೆ ಕೊಡ್ರಿ.
ಅಂದ್ರೆ ಒಂದು ಐದು ಎಕರೆ ಕೊಡೋಕೆ.
ಒಂದು ಐದು ಎಕರೆ ಆಸ್ತಿ ಕೊಡ್ರಿ, ಗದ್ದೆ ಕೊಡ್ರಿ, ನೀರಾವರಿ ಕೊಡ್ರಿ.
ನೀರಾವರಿ.
ಹೊರವಲ್ಲ ನೋಡಿ ಸಾಕಾಗೈತೆ. ಒಂದು ಡಿಲಕ್ಸ್ ಕಾರ್ ಕೊಡ್ರಿ.
ಮನಸ್ಸು
ನೋಡ್ರಿ ಸೀನ್ ಹೆಂಗೈತೆ, ಯಾವ ರೀತಿ ಐತೆ. ಎಲ್ಲಿ ರೂಟ್ ಹಾಕಿ ಅಲ್ಲಿಗೆ ಬಂದಾರ ಅಲ್ಲಿ ಒಂದು ಫೇಲ್ ಆಗಿಲ್ಲ ನಮ್ಮ ಮಲ್ಲಯ್ಯನವ್ರ ಪ ಪ್ಲಾನ್ ಇವೆಲ್ಲ.
ಒಂದು ಬದಲ
ಹೊಸ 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 ಏರಿಯಾ ನೋಡೀವಿ ನಾವು. ಕರ್ನಾಟಕದಲ್ಲೇ ಸಾಕಷ್ಟು ಪ್ಲೇಸ್ಗಳು ನೋಡ್ತಕ್ಕಂಥವು ಅದಾವು.
ಅಪ್ಪ ಮೆಲ್ಲಪ್ಪ, ಇಲ್ಲಿ ದಾರಿ ಯಾವ ದಾರಿ ಗೊತ್ತೈತಿಲ್ಲ.
ಇಲ್ಲೇನು ಕಾಪಿ ಎಸ್ಟೇಟ್ ಇರ್ತಾವ ನೋಡು,
ಅಷ್ಟಕ್ಕಷ್ಟೇ
ಕೆಲಸ ಮಾಡ್ರಿ ಹೇಳಿದ್ರು.
ಕಮ್ಮಿ ಅದ ಆ ಕಡೆ ಕಾಪಿ ಅಷ್ಟೇ ಜಾಸ್ತಿ ಅನ್ಬಾರ್ದು.
ಸಾಕತ್ತ.
ಗೇಟ್ನಾಗಿಂತ ಬರ್ಬಾರ್ದಪ್ಪ.
ಫ್ಯಾಕ್ಟ್ರಿ ರೀ.
ಕಾರ್ ಪಾರ್ ಎಷ್ಟನ ಬರಲ್ಲ, ನಡಿತೇವ ಅವು. ಇವು ಕಿತ್ತಲ್ಲ ಬಿಡಲ್ಲ ಜಲ್ದಿ.
ಯಾವ್ದಾರ ಒಂದು ಗಾಡಿ ಬರ್ತಿರ್ತಾವ.
ಎಳ್ಳೆ ಒಯ್ಯಾಕತ್ತಿನ ಇಲ್ಲೆಲ್ಲದ ಅಲ್ಲೆಲ್ಲ ಕಟ್ಕತ್ತನ ಅಪ್ಪನ ಮನೆ ಇರ್ತೈತಿ.
ಚಿಕ್ಕ ಹೊಡಬಿಡೋದು ಗಾಡಿ ಗ್ಯಾಪ್ನಾಗ.
ಗೌರ್ಮೆಂಟಿನ ಏನಾದ್ರು ಕೆಲಸ ಇರ್ತಾವಲ್ಲಪ್ಪ.
ಹ್ಞೂ
ದಾದಾಪಡಿಗೆ ಇಲ್ಲೇ ಹೋಗದ.
ಹ್ಞೂ ದಾದಾಪದ ಇಲ್ಲ, ಎರಡು ಒಂದು ಫಸ್ಟ್ ದಾದಾಪದ ಹೋಗಿ ಬಂದ್ಬಿಡೋನು.
ಹಾಂ, ಏ ಫಸ್ಟ್ ದಾದಾಪಡಿಗೆ ಹೊಡೆದು ಬಿಡು, ಮತ್ತೆ ಅಲ್ಲಿ ಬಿಡಗಲ್ಲ ಅಂತಲ್ಲ ಒಳಗೆ.
ಇಲ್ಲಾಂದ್ರೆ ಮುಳ್ಳಂಗಿರಿ ನೋಡಿದ್ರ ಫಸ್ಟ್. ಈಗ ಇಲ್ಲೇ ಬಿಡೋದು, ಅಲ್ಲೆಲ್ಲ.
ಹಾಂ,
ಇಲ್ಲಿ ಮೇನ್ ಗುಡಿಗಳು ಯಾವಾಗ ಇರ್ತಾರ ಬಿಡ್ತಾವೆ
ನೀನಂದೆಲ್ಲ ಗುಡಿಗೆ ಬಂದಿರ್ತಾವ.
ಅಲ್ಲ.
ಅಲ್ಲೇ ದಾದಾಪಣ್ಣೆ ಬಾತ್ರೂಮ್ ಇದ್ರ ಬರ್ತಾವನ ಅಲ್ಲಿ.
ಹ್ಞೂ
ಹಾಂ, ಅಲ್ಲಿ ಹೋಗಿ ಬಂದ್ಬಿಡು. ಮುಳ್ಳಯ್ಯನಗಿರಿಗೆ ಹೋಗಿ ಅಲ್ಲಿಗೆ ಹೋಗ್ಬಿಡು ಮುಡಿಲ್ಲ.
ನೋಡಮ್ ಫಸ್ಟ್ ಯಾವ್ದೋ
ಯಾವ್ದು ಆಗ್ತದೆ ನೋಡಿ ನಿನ್ಗೆ. ಯಾವ್ದು ನಾವು ಯಾವ್ದು ಅದು ಇದು ಅಂದಿಲ್ಲ ಇವೆಲ್ಲ.
ಪೊಲೀಸರು ಯಾ ಯಾಕಡೆ ಇರ್ತಾರೆ ಅದ್ರ ಮೇಲೆ ಡಿಫ್ರೆಂಟ್ ಯೋಚನೆ ಮಾಡೋದು.
ಹ್ಞೂ
ಅವ್ರು ಭಾರಿ ಐಡಿಯಾ ಹಾಕ್ಬಿಟ್ರಿ, ಎರಡು ನಡ್ವರ್ಕ್ ನಿಂತಂಬಿಡ್ತಾರೆ.
ಹಾಂ, ಅಲ್ಲಿ ನಿಂತು ಬಿಟ್ರೆ ಮೇನ್. ಎಷ್ಟು ಗಂಟೆ ತನಕ ಬಿಡ್ತಾರೆ ಈಗ ಅವ್ರನ್ನ ಒಳಗೆ?
ಆಯ್ತು, ಇವಾಗ ಹೋಗೋದು ಬಿಟ್ಟಾರ. ಈಗ ಅಲ್ಲಿ ಲಾಸ್ಟ್ ಆರು ಆರೂವರೆ ತನಕ ಬಂದ್ ಮಾಡ್ತಾರ.
ಹಾಂ, ಹೊರಗೆ ಹೋಗಕ್ಕೆ ಇರ್ತೈತಿ ಇಲ್ಲಿದ್ದ.
ಈ ಮಂಜಿನ ಮೇಲೆ ಡಿಫ್ರೆಂಟ್ ನೋಡಪ್ಪ ಅವ್ರಿಗೆ.
ಹಾಂ
ಮಂಜು ಹೆಂಗೆ ಹೆಂಗೆ ಬೀಳುತ್ತೆ ಹಂಗೆ ಹಂಗೆ ನಮ್ಗೆ ಕೂಡಿ ಹಾಕ್ತಾರೆ.
ಹಾಂ, ಮುಳ್ಳಯ್ಯನಗಿರಿ ಅಂತ ಯಾಕೆ ಮಾಡ್ರ ಅದನ್ನ? ಕಾಣದಂತೆ ಮಾಯವಾದನು. ಈ ಕೈಲಾಸ ಬೇಡಪ್ಪ ಯಪ್ಪ.
ಬಿಡ್, ನಾ ಮಾಡ್ತ ಮಾಡಿ.
ಅವ್ರ ಗಾಡಿ ಓಸಕಸ್ಕಂದ್ರು. ತುತ್ತ ತುದಿಗೆ ಬೈದ ನೋಡಿ.
ಇನ್ನ ತುತ್ತ ತುದಿ ಎಲ್ಲಿ ಇದೆ? ತಿರುಗಿ ತಿರುಗಿ ಗಂಗತ್ತೆ ತುತ್ತ ತುದಿ.
ಮುಳ್ಳಯ್ಯ ಸೀತಾಳೆ ಮುಳ್ಳಯ್ಯನಗಿರಿ ಎಂಟು ಕಿಲೋಮೀಟ್ರ್ ಐತಿನ.
ಮುಳ್ಳಂಗಿರಿ. ಇಲ್ಲಿ ಹೋದ್ರ ಮುಳ್ಳಂಗಿರಿಯಪ್ಪ, ಹಿಂಗೆ ಹೋದ್ರ ಮುಳ್ಳಂಗಿರಿ, ಹಿಂಗೆ ಹೋದ್ರ ದಾಳ ಅದು.
ಹಾಂ ಹಾಂ ದಾದಪಾಡ.
ಹ್ಞೂ, ಒಂದೆರಡು ಪ್ಲೇಸ್ ಅದು ನೋಡ್ಕೊಂಬ. ಈ ಕಡೆ ಏನು ಒಂದ ಮುಳ್ಳಂಗಿರಿ. ದಾದ ಪಾಡ ದಾದ ಪಾಡ ದಾದ ಪಾಡ.
ಪುಣವ ನೋಡ್ತು ವಿಶೇಷ ಬೇಕಂದ್ರೆ ಆಗಲ್ಲ ಇದು. ಹೆಂಗೆ ಟೈಮ್ ಕಲ್ತು ಬಂತೆ
ಹ್ಮ್
ಅದು.
ಚಿಕ್ಕಮಗಳೂರು ಕಾಣತ್ ನೋಡಪ್ಪ ಅಲ್ಲಿ.
ಮಲ್ಲಯ್ಯನ ಚಾಯ್ಸ್ ಮಾಡಿದ್ದು ನಾವಲ್ಲ.
ಹ್ಮ್ ಒಳ್ಳೆ ನೋಡ್ರಿ, ಕಾಣಿಸ್ತಿ ಕಡೆ.
ಚಿಕ್ಕಮಗಳೂರು ಕಾಣತ್ ನೋಡಿ ನೋಡ್ರಿ.
ನೀವು ನೋಡ್ರಮ್ಮ, ನಾವು ನೋಡಲ್ಲ.
ನೀ ನೋಡಿ ಮುಂದೆ ಇಬ್ರು ನೋಡ್ಬಿಡ್ತಾರ, ನಾವು ನೋಡಿ.
ನಾವಿಬ್ಬರು ನೋಡಲ್ಲ, ನಾವು ನಾವು ಡ್ರೈವಿಂಗ್ ಮಾಡ್ತೀವಿ.
ನಾವು ನೋಡಲ್ಲ ಬಿಡ, ಅವ್ನು ಮೊದ್ಲ ನೋಡಲ್ಲ, ಅವ್ನು ದಾರಿ ನೋಡಕ್ಕ ಸಾಕಾಗಿರು.
ಅವೇ ಅವೇ ಹಂಗೆ ಇಡಿ. ಮತ್ತೆ ಮೊಬೈಲ್ ಹೋಗಿದ್ವಿ ಹೊರಗೆ, ಮೊಬೈಲ್ ಹಾಕಿ ಕೊಟ್ಟು ಪಟ್ಟ ನಂಗೆ.
ಕಟ್ ಮಾಡ್ಬಿಡು ವಿಡಿಯೋನ. ಹೊರಗೆ ಹೋಗಕ್ಕಿಲ್ಲ, ಇಡಿ ನಾವು ಗ್ಲಾಸ್ ಹಾಕಿ.
ಅಯ್ಯೋ, ಕೈ ಅಡ್ಡ ಇಟ್ಬಿಡ್ಲ.
ಗ್ಲಾಸ್ ಇಟ್ಟಿನಿ.
ಹಿಂಗೆ ಕಾಣುತ್ತೆ ನೋಡಿ ಇಲ್ಲಿ ಸಂಧ್ಯಾಲಿದ್ದೆ ಸ್ವಲ್ಪ ಹಂಗ ಸ್ಲೋ ಮಾಡಿ. ಹಾಂ, ಮಂಗಳೂರು ಕಾಣುತ್ತೆ ನೋಡಿ, ಚಿಕ್ಕಮಗಳೂರು. ದಾದಾಪಾಡ್ ದಾದಾ ಪಹಾಡಿ ಗಂಟಾಗ
ವಿಡಿಯೋ ಮಾಡಿದ್ದೇವೆ. ಗಿರಿಯಲ್ಲ.
ಬೈಕ್ ರೈಡ್ನವ್ರ ಎಲ್ಲ ಹಾಳು ಮಾಡೋದು ನಮ್ಮನ್ನು.
ವಿಡಿಯೋ ಸಣ್ಣ ರೈಡಿಂಗ್ ಮಾಡ್ತಾರೆ.
ಅವು ಇದ್ರಂಗೆ ಪದ್ರಂಗೆ ಹೋಗ್ಬಿಟ್ಟಿರ್ತಾವೆ, ಕಾಪಿ ಟೆಸ್ಟ್ ಇರ್ತೈತಿ, ಹೆಂಗೆ ತಿರ್ಗಾ ತಿರ್ಗದಾವ ಎಲ್ಲಿ ಬೇಕಲ್ಲಿ.
ಹಾಂ ಹಾಂ
ಒಂದ್ಸರಿ ತಗೊಂಬರಕ್ತಾರೆ ಬೈಕ್. ಜನ್
ದಾದಾಪಹಾಡ್ ಅಂದ್ರೆ ನಾನು ಎಲ್ಲೇ ತೆಳಗೈತೆ ಅಂತ ಮಾಡಿದ್ದೆ.
ದೊಡ್ಡದಾಗ ಪಾಪ ನಮ್ಮ ಮಂದಿದ್ದು ಐತೆ ಅಲ್ಲಿ ದೇವ್ರ.
ಹಾಂ
ಅಲ್ಲಿ ಮುಸ್ಲಿಮ್ಸರು ಇರ್ತಾರೆ, ಒಟ್ಟ ಸಣ್ಣ ಮಾಡಲ್ಲ ನೋಡ್ರಿ ಬೇಕಾರೆ.
ಹಾಂ
ಅವ್ರ ದರ್ಗಕ್ಕೆ ಅಷ್ಟೇ ಇದು ಮಾಡಿ ನಮಸ್ಕಾರ ಮಾಡ್ತಾರೆ ಮಂದಿ.
ದತ್ತಾತ್ರೇಯ ಅಲ್ಲ, ನಮ್ಮ ಮಂದಿ ದೇವ ದತ್ತಾತ್ರೇಯ ಇರ್ಬೇಕಲ್ಲಿ.
ಏ ದತ್ತಾತ್ರೇಯ ಅಲ್ಲ, ಯಾವ ಶಿವಲಿಂಗ ಎದುರಿಸೋ ಕುದುರೆ ಕುದುರೆ.
ಪ್ರಿಯಾಂಕಾ ಓಲಿ ಪೋಲಿವನು ಮತ್ತೆ ಮಕ ನೋಡ್ತಾನ.
ಹುಷಾರು.
ಹೋಲ್ ಬಿಡಪ್ಪ, ಹೋಲ ತಗೊಂಡು ಕಾಳ್ರಿ.
ಇಲ್ಲ, ಹ್ಞೂ ಇರ್ತಾವ.
ಕಾಪಿ ಎಸ್ಟೇಟ್ ಅದ ಅಂತೇಳಿ.
ಹೇಳು. ಹಲೋ ಹಲೋ
ಅವ ಟವರ್ ಎಲ್ಲ ಬಿಡಮ್ಮ.
ತಂಗಾಳಿಯವನ
ಬಸ್ಸು ಹೋತಾವನಿದ್ರಾಗ.
ಈ ಪ್ರೈವೇಟ್ ಬಸ್ ಇಲ್ಲಿಂದ, ಗೌರ್ಮೆಂಟ್ ಬಸ್ ಅಲೋ ಇಲ್ಲ.
ಗೌರ್ಮೆಂಟ್ ಬಸ್ ಯಾಕಲ್ಲ?
ಏನು ನೋಡಪ್ಪ, ನನಗಂತ್ರ ಅಷ್ಟೊಂದು ಐಡಿಯಾ ಇಲ್ಲ, ಬರೀ ಪ್ರೈವೇಟ್.
ನಮ್ಮ ಕಡೆ ಬಂದು ಭಾಳ ನಡ್ಕೋತೈತೆ ದಾದಾಪಡಿಗೆ.
ಹ್ಞೂ
ಅಂದ್ರೆ ಮುಂಜಾನೆ ಬರ್ಬೇಕು, ಅಂದ್ರೆ ಅವ್ರಿಗೆ ಅನುಕೂಲ ಹೋಗಕ್ಕೆ ಹೊಳ್ಳಿ.
ಗಳದಲ್ಲಿ
ನಿಂತಿದೆ ನಲುಮೆ ನಾಚಿಕೆಯಲ್ಲಿ, ಎದೆ ಬಾಗಿಲ ಬೆಲ್ಲೊತ್ತಿದೆ ಮೃದು ಮಲ್ಲಿಗೆ ಹೂವೊಂದು ತಂಗಾಳಿಯಲೆಂದು ಬಂದಿದೆ ಹೊಸ
ಬೈಕ್ ರೈಡರ್ ಅವರೆಲ್ಲ.
ರೇಸಿಂಗ್ ಏನಿಲ್ಲ ಅವ್ರದ್ದು, ಸುಮ್ಮನೆ ರೈಡಿಂಗ್ ಮಾಡ್ದೆ ಸರ್.
ಹ್ಞೂ, ಅಷ್ಟೇ.
ನಾ ರೇಸ್ ಮಾಡ್ತಾರಂತ ಮಾಡಿದ್ನೆ.
ರೇಸ್ ಅಂದ್ರೆ ಇಂಥ ಆ ರೇಸ್ ಬೇರೆಪ್ಪ, ಇಂಥಲ್ಲಿ ಮಾಡಿದ್ರೆ ಅವರೇ ಆಗಿರ್ತಾರೆ.
ಅದನ್ನು ಕೇಳಿದ್ನ. ಬೈಕ್ ರೈಡಿಂಗ್ ನಾವಾರು ಮಾಡ್ಬೋದು, ಏನು ತಪ್ಪೇನಿಲ್ಲ.
ಬೈಕ್ ರೈಡಿಂಗ್ ಮಾಡೋದ್ರಿಗೆ ಎರಡು ರೀತಿ ಇದಾವೆ.
ಹಾಂ
ಇವಾಗ ಅವ್ರು ಹೋಗ್ತಾರಲ್ಲ, ಹಂಗೆ ಹೋದ್ರೆ ಏನು ಅನ್ಸಲ್ಲ.
ಹಾಂ
ಒಂದೊಂದು ಬರ್ತದ ನಿನಗೆ ಒಂಥರ ಕ ಇದಾಗೋದು.
ಮನಸ್ಸಲ್ಲಿ ಮಲ್ಲಿಗೆಯ ಕದ್ದು ತಿಂದಿರುವೆ, ಕಂಡು ಹಿಡಿಯುವಳೆ ಹುಡುಗಿ ಸಿಕ್ಕರೆ ಎದುರಲ್ಲಿ. ಕಚಗುಳಿ ಇಟ್ಟಂತೆ ಕಿಲಕಿಲ ಎನ್ನುವುದು ಏತಕ್ಕೆ ಬದಮಾಶು
ಇರಲಿ ಇರಲಿ ಇರಲಿ.
ಸ್ವಲ್ಪ ದೊಡ್ಡದು ಮಾಡಕ್ಕೆ ನಾ ರೋಡ್ ಇವರು.
ದೊಡ್ಡದಾಗಲ್ಲ, ಮಾಡೋಕ್ಕಾಗಲ್ಲ.
ಹಾಂ, ಈ ಕಡೆ ಮಗಲ ಐದಲ್ಲ ಜಾಗಗಳು.
ಕುಸ್ತಿ ಐತೆ ಅಣ್ಣ.
ಅತಿ ಅಂದರೆ ಅತಿ ಹೊಸತು, ನಾನೀ ಥರ ಯಾಕಾಗಿರುವೆ? ಕಲಿತಿದೆ ಮೈ ಅದರುವುದನ್ನು, ಹುಡುಗಿಯ
ಎಷ್ಟು ಕಿಲೋಮೀಟ್ರ್ ದಾದಾಪಡಿನ?
ಒಂದು ಹನ್ನೆರಡು ಇರ್ಬೇಕು, ಹನ್ನೆರಡು.
ಹಾಂ.